ಹಾಯ್ ಫ್ರೆಂಡ್ಸ್, ಹಾಯ್ ಜನಗಳೇ, ಪ್ರತಿಯೊಬ್ಬ ನೋಡುಗರಿಗೂ ನನ್ನ ವಿಡಿಯೋಗೆ ಸ್ವಾಗತವಿದೆ, ಸುಸ್ವಾಗತ. ಎಲ್ಲರೂ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಓಕೆ, ಬನ್ನಿ ವಿಡಿಯೋಗೆ ವಾಯ್ಸ್ ಕೊಡ್ತಾ ಇದ್ದೀನಿ. ನೀವೆಲ್ಲ ನೋಡಿ, ಪ್ರೀತಿ ಮಾಡಿ ಮತ್ತು ಹರಸಿ ಅಂತ ಕೇಳ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ತೋರ್ಸು. ಓಯ್ ವೀರಪ್ಪನ್, ಮರಿ ವೀರಪ್ಪನ್ ತೋರ್ಸು ತೋರ್ಸು ತೋರ್ಸು. ಅಮ್ಮ ಮೀಸೆ ನೋಡು ಚಿನ್ನಿದು, ಹೆಂಗೈತಿ ಮೀಸೆ, ದೊಡ್ಡ ದೊಡ್ಡ ಮೀಸೆ. ಏನು ಬೆಕ್ಕ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಬಿಸಿ ಕುಡಿಬೇಡ, ಗರ್ಮಿಯಿಂದ ಮತ್ತೆ ಇದು ಶುರು ಆಗುತ್ತೆ.
ಮಗಳಿಗೆ ಮೈ ಹುಷಾರಿಲ್ಲ, ಲೂಸ್ ಮೋಷನ್ ಆಗಿ ಮನೆಯಲ್ಲೇ ಇದ್ಲು ಬುಧವಾರ ಗುರುವಾರ 2 ದಿವಸ. ಸೊ ಮಲ್ಕೊಂಡೇ ಇದ್ಲು,
ಇದು ಹಣ್ಣು ತಿನ್ನು, ಸ್ವಲ್ಪ ತಿನ್ನು.
2 ದಿವಸ ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ, ಬಟ್ ಅವಳದು ಸ್ಥಿತಿಯಿಂದ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಇದು ಬಂದು ರಾಗಿ ದೋಸೆ ಹಿಟ್ಟು ಮಾಡ್ತಾಯಿದ್ದೀನಿ. ಸಪ್ಪನ ಬೇಳೆ ಮಾಡಿಕೊಟ್ಟಿದ್ದೆ. ಈ ಸಪ್ಪನ ಬೇಳೆ, ತೊಗರಿ ಬೇಳೆದು ಸಪ್ಪನ ಬೇಳೆ ದೋಸೆ ಮತ್ತು ಸಪ್ಪನ ಬೇಳೆ, ಇಲ್ಲ ದೋಸೆ ಸಪ್ಪನ ಬೇಳೆ ಅನ್ನ ಕೊಟ್ಟಿದ್ದೆ, ತುಪ್ಪ. ಸ್ವಲ್ಪ 2 ದಿವಸ ಕಾಡಿಸಿ ಆಮೇಲೆ ಬಿಡ್ತು ಅವಳಿಗೆ. ಹುಣಸೆಹಣ್ಣು ಎಲ್ಲ ತಂದಿದ್ವಿ, ಒಂದು 3/4 kg ಹಸಿ ಹುಣಸೆಹಣ್ಣು, ಅದು ಚಟ್ನಿ ಮಾಡಿದೆ. ಇದೇ ನೋಡಿ ಚಟ್ನಿ, ಇದು ತುಂಬ ಇಷ್ಟ ನನಗೆ, ವರ್ಷ ಪೂರ್ತಿ ಇದ್ದರೂ ಬೇಜಾರಾಗಲ್ಲ. ಆಮೇಲೆ ಇದು ಪಿಟ್ಲ ಅಂತ ನಮ್ಮ ಕಡೆ ನೆಂಕಿಟ್ಟು ಅಂತಾರೆ, ಜುಣ್ಕ ಮಾಡಿದ್ದೆ ನನಗೋಸ್ಕರ. ರೊಟ್ಟಿಗೆ ಚೆನ್ನಾಗಿರುತ್ತೆ, ರೊಟ್ಟಿ ಹೊರಗಡೆಯಿಂದ ತಂದ್ಕೊಂಡೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, 2 ದಿವಸ ಇಟ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ ಜುಣ್ಕ. ನಮ್ಮ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನೆಲ್ಲ ಮಾಮೂಲಾಗಿ ಮಾಡೋದು ನಮ್ಮನೆ ಅಡುಗೆನೇ. ಮಲ್ಕೊಂಡಿದ್ದಾಳೆ ಅವಳು, ಸುಸ್ತಾಗಿ ಮಲಗಿದ್ದಾಳೆ. ತುಂಬ ಲೂಸ್ ಮೋಷನ್ ಹತ್ತಿದರೆ ತುಂಬ ಕಾಡಿಸ್ಬಿಡುತ್ತೆ.
ನನಗೂ ಬೇಜಾರಾಗಿ ಅವಳು ಮಲ್ಕೊಂಡೇ ಇದ್ಲು. ಹೊರಗಡೆ ಬಂದು ಸುಮ್ಮನೆ ಆಕಾಶ ನೋಡಿಕೊಂಡು ಕುಂತಿದ್ದೆ. ಇನ್ನೇನು ಮಾಡೋದು, ಅಷ್ಟೇ ಮಾಡಬೇಕು. ಮನೆಯಲ್ಲಿ ಕಡಿಮೆ ಜನ ಇರೋ ಮನೆಯಲ್ಲಿ ಅಷ್ಟೇ ಮಾಡೋದು. ನೋಡಿ, ಇವರು ಕಪ್ಪಗೆ ಇದ್ದಾರೆ, ಮುಖದ ತುಂಬ ಎಲ್ಲ ಕೂದಲು, ಕಣ್ಣೇ ಕಾಣಲ್ಲ.
ಮೂತಿ ತೋರ್ಸು, ಮೂತಿ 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 ತೋರ್ಸು ತೋರ್ಸು, ಇಲ್ಲಿ ತೋರ್ಸು, ಮೂತಿ ತೋರ್ಸು.
ಬಟ್ ಅದ್ರ ಕಣ್ಣುಗಳು ಕ್ಯೂಟಾಗಿವೆ. ಸುಂದ್ರಿ, ಬ್ಲ್ಯಾಕ್ ಸುಂದ್ರಿ. ಅವಳು ಆನ್ಲೈನಿಂದ ಅಕ್ಕಿ ತರಿಸ್ತಾ ಇದ್ಲು.
ಇವಳು ಹೆಲ್ತ್ ಸರಿಯಾಗಿಲ್ಲ, ಇವಾಗೇನೋ ಒಂಚೂರು ಚೆನ್ನಾಗಾಗಿದ್ದಾಳೆ.
ಯಾವ ಥರ ತರಿಸ್ಲಿ ಅಂತ ಕೇಳ್ತಾ ಇದ್ಲು.
2 ದಿವಸ ಆಯಿತು. ಇವತ್ತು ನಿನ್ನೆ ಇವತ್ತು ಆಫೀಸ್ ಹೋಗಿಲ್ಲ, ಇವತ್ತು ಹೋಗಲ್ಲ ಅನಿಸುತ್ತೆ.
ಅವಳಿಗೆ ಲೂಸ್ ಮೋಷನ್ ಆಗಿತ್ತಲ್ವ, ಕೆಳಗಡೆ ಕಳ್ಸೋಕ್ಕೆ ನನಗಿಷ್ಟ ಇರಲಿಲ್ಲ, ಅದಕ್ಕೆ ಆನ್ಲೈನೇ ತರಿಸು ಅಂತ ಹೇಳಿದೆ.
ತೋರ್ಸು ಮೂತಿ ತೋರ್ಸು, ತೋರ್ಸಲೇ. ಹ್ಞೂ
ಒಂದೇ ಪ್ಯಾಕೆಟ್ ಇದೆ ಆನ್ಲೈನಲ್ಲಿ.
ಯಾವುದು ತರಿಸ್ಲಿ ಅಂತ ಕೇಳ್ತಾ ಇದ್ಲು.
ಹೌದಾ?
ಆನ್ಲೈನು ಅಷ್ಟು ಚೆನ್ನಾಗಿರೋದು ಬರಲ್ಲ, ಆಮೇಲೆ ಮತ್ತೆ ವಾಪಸ್ ಕಳ್ಸೋಕ್ಕಾಗಲ್ಲ, ನೋಡು ಏನು ಮಾಡ್ತೀಯ ಅಂತ
ಅದು ತೋರಿಸುತ್ತಾ, ಎಷ್ಟು ಅಂತಲೂ ತೋರಿಸುತ್ತಾ?
ಅದ್ರಲ್ಲಿ ತೋರಿಸುತ್ತೆ ಎಷ್ಟು ಪ್ಯಾಕೆಟ್ಸ್ ಬೇಕು ಅಂತ.
ಕೇಳ್ತಾ ಇದ್ಲು.
ಹ್ಞೂ
ಫ್ಲಿಪ್ಕಾರ್ಟಲ್ಲಿದೆ ಮಾಡ್ತಾ ಇರೋದು.
ಆಮೇಲೆ ದೋಸೆ, ರಾಗಿ ದೋಸೆ, ಅಕ್ಕಿ ದೋಸೆ ಎಲ್ಲ ಅದೇ ತಿಂದ್ವಿ ಅವಳು ಹುಷಾರಾಗೋವರೆಗೂ.
ನಡಿ, ಎಲ್ಲಾದರೂ ಹೋಗೋಣ.
ಸಂಜೆಗೆ ಹುಷಾರಾದಳು. ಆಮೇಲೆ ಮತ್ತೆ ಕೆಳಗೋಗಿ ಒಂದು 3 kg ಅಕ್ಕಿ ತೊಗೊಂಡು ಬಂದಳು.
ಅಕ್ಕಿ ಯಾವುದಂದೆ?
ಸೋನಾ ಮಸೂರಿದಂತ ಹಾಕು, ಒಂದು 2 kg. ಎಷ್ಟು ಬೆಲೆ ನೋಡು ಫಸ್ಟು, ಆ ಬೆಲೆ ಮೇಲೆ ಗೊತ್ತಾಗುತ್ತೆ.
ನಮ್ಮ ಬೆಕ್ಕು ಮುಖ ತೋರ್ಸೋಕ್ಕೇ ನಾಚ್ಕೊಳ್ಳುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ, ತೋರ್ಸೋದೇ ಇಲ್ಲ.
ಸೋನಾ ಮಸೂರಿ ಇದೆ 108 ರೂಪಾಯಿ, 1 ಗ್ರಾಮ್.
ಹಾಂ, ಫುಲ್ ಪ್ಯಾಕ್ಡ್ ಇರ್ತಾವಲ್ಲ ಅಂತ ತೋರಿಸು.
ಹಾಂ,
ಇವಳು ಫಸ್ಟು ನಮ್ಮ ಮನೆಗೆ ಬಂದಿನ ಬೆಕ್ಕು ಇದು.
ಇನ್ನೊಂದು ಪೊನ್ನಿ ಇದು ನೋಡು, ನೀನು ಒಂದ್ಸಲ ನೋಡು
ಇವಳು ಬಂದಮೇಲೆ
ಹೆಂಗಿದೆ.
ನಮಗೂ ಸ್ವಲ್ಪ ಒಳ್ಳೇದಾಗಿದೆ ಇವಳು ಬಂದಮೇಲೆ.
ನೀನು ಎಷ್ಟೆಷ್ಟು kg ಇದೆ?
ಹೌದು, ಇನ್ನೊಂದು ಗಂಡು ಬೆಕ್ಕು ಬಂದಮೇಲೆ ಅಷ್ಟು ಸ್ವಲ್ಪ
5 kg 10 ಪ್ಯಾಕೆಟ್ ಇದೆ.
5 kgನಾ?
ಪ್ರಾಬ್ಲಮ್ ಆಯಿತು ನಮಗೊಂದು 2 ವರ್ಷ.
5 kg 319 rupees ಇದೆ.
ಅದಕ್ಕೂ ಅಥವಾ ಲಕ್ಷ್ಮೀ ಪೂಜೆ 2 ವರ್ಷ ನಾನು ಮಾಡಿರಲಿಲ್ಲ, ಅದಕ್ಕೋ ಗೊತ್ತಿಲ್ಲ.
ತರಿಸು ನೋಡುವ, ನೋಡೋಣ.
ಈ ಮನೆಗೆ ಬಂದಮೇಲೆ ಈಗ ರೀಸೆಂಟಾಗಿ ಇದು 2ನೇ ಲಕ್ಷ್ಮೀ ಪೂಜೆ ಮಾಡಿದ ಮೇಲೆ
ತೋರಿಸು ಮೂತಿ ತೋರಿಸು, ನಿನ್ನ ಮೂತಿ ತೋರಿಸಿ.
ಓಕೆ, ನೋ ಪ್ರಾಬ್ಲಮ್ ಅನ್ನೋ ಥರ ಆಗಿದೆ ಇವಾಗ.
ನಾನೇನು ಕುತ್ತಿಗೆ ಸಿಗ್ತಾ ಇದ್ದೀನಾ ನಿನಗೆ? ಹಾಂ, ಇಲ್ಲಿ ತೋರಿಸು. ಮಲ್ಕೊ ಮಲ್ಕೊ.
It looks like plastic rice, very difficult to eat ಅಂತ.
ಅವಳು ನನಗೇನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇದೆ ಅಂದಳು, ವಾಸಿ ಆದಮೇಲೆ, ಸ್ವಲ್ಪ ಹುಷಾರಾದಮೇಲೆ. ಸೊ ನಾನು ಸೀತಾಫಲ ತಿಂತಾಯಿದ್ದೆ, ತಿನ್ನು ಇದನ್ನೇ ಅಂತ ನಾನು ಹೇಳಿದೆ. ಹ್ಞೂ ಅಂತ ಇದ್ಲು. ಎಲ್ಲ ನನಗೋಸ್ಕರನೇ ತರ್ತಾಳೆ, ನಾನು ನನಗಿಷ್ಟ ನನಗಿಷ್ಟ ಅಂದ್ಕೊಂಡು, ಬಟ್ ಎಲ್ಲ ನಾನೇ ತಿನ್ನಬೇಕು, ಅವಳೇನು ಅಷ್ಟು ತಿನ್ನಲ್ಲ. ಎಲ್ಲ ಅವಳಿಗೆ ಹೊರಗಡೆ ಎಲ್ಲ ತಿಂದು ಅಭ್ಯಾಸ, ಪಾರ್ಟಿ, ಪಬ್ಬು, ಹೋಟೆಲು, ಈ ಥರ ಎಲ್ಲ ಆಫೀಸಲ್ಲೆಲ್ಲ ಇದು ಮಾಡಿ ಅವಳಿಗೆ ಅಷ್ಟು ಇದು ಮಾಡಲ್ಲ. ಸುಮ್ಮನೆ ಅವಳಿಗಿಷ್ಟ ಅಂತ ಹೇಳಿ ತಂದು ಎಲ್ಲ ನಾನೇ ತಿನ್ನಬೇಕು. ನಾನು ಹೊರಗೆ ಹೋಗಲ್ವಲ್ಲ, ನನಗೆ ಹೊರಗಿಂದು ಇಷ್ಟ, ಅವಳಿಗೆ ಮನೇದು ಇಷ್ಟ. ಇದು ಹಸಿ ಹುಣಸೆಕಾಯಿ ತಂದಿದ್ದೆ 3/4 kg. ಅದಕ್ಕೆ ನಾನು ಇದು ಉದ್ದಿನಬೇಳೆ ಮಾಡ್ತಾಯಿದ್ದೀನಿ. ಉದ್ದಿನಬೇಳೆ ಮಾಡಬೇಕು ಇದು ಹಸಿ ಹುಣಸೆಕಾಯಿ ಹಾಕಿ. ನಮ್ಮ ಕಡೆ ಎಲ್ಲ ತುಂಬ ಮಾಡ್ತಾರೆ, ಇದು ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಹಸಿ ಹುಣಸೆಕಾಯಿ ಮತ್ತು ಹಸಿ ಖಾರ ಹಾಕಿ ಜೀರಿಗೆ ಎಲ್ಲ ಹಾಕಿ ಕುಟ್ಟಿ ಮಾಡಿ ಚೆನ್ನಾಗಿರುತ್ತೆ. ನನಗೆ ಭಾರಿ ಇಷ್ಟ ಉದ್ದಿನಬೇಳೆ ಸಾಂಬಾರು, ನನ್ನ ಮಗಳಿಗೂ ಇಷ್ಟ. ಅನ್ನ ಉದ್ದಿನಬೇಳೆ ಸಾರು. ಈ ಹುಣಸೆಕಾಯಿ ಸೀಸನ್ ಬಂದರೆ ಸ್ವಲ್ಪ ಜಾಸ್ತಿ ಉದ್ದಿನಬೇಳೆ ಸಾಂಬಾರು ನಮ್ಮ ಮನೇಲಿ ನಡೆಯುತ್ತೆ. ಮತ್ತು ಹುಣಸೆಕಾಯಿ ಚಟ್ನಿ, ಹುಣಸೆಕಾಯಿ ತೊಕ್ಕು ಇಂಥದ್ದೇ ಇರುತ್ತೆ. ಹುಣಸೆಕಾಯಿ ಎಳೆದಿದ್ದಾಗ ತಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಒರಳು ತಂದಿದ್ದೀನಿ ಹೋದ ಸಲ ರಾಗಿ ಗುಡ್ಡದಲ್ಲಿ ಜಾತ್ರೆ ಇದ್ದಾಗ, ಆವಾಗ ದೊಡ್ಡ ಒರಳು ತಂದಿದ್ದೆ. ಅದರಲ್ಲಿ ಕುಟ್ಟಿದರೆ ಸಖತ್ತಾಗಿ ಆಗಿರುತ್ತೆ. ಇದು ಶೇಂಗಾ ತೊಗೊಂಡು ಬಂದ್ವಿ. ಇವಾಗ ಸ್ವಲ್ಪ ಶೇಂಗಾ ಸೀಸನ್ ಅಲ್ವಾ, ಮುಗಿಯೋಕ್ಕೆ ಬರುತ್ತೇನೋ ಅಂತ ಅಲ್ಲಲ್ಲಿ ಎಲ್ಲೆಲ್ಲಿ ಸಿಕ್ಕಿದೆ ಅಲ್ಲಲ್ಲೆಲ್ಲ ತೊಗೊಂಡು ಬರ್ತಾ ಇರ್ತೀನಿ.
ಏನು ಮಾಡ್ತಾ ಇದೀಯಾ? ಹಾಂ, ಅಮ್ಮ ಈಗ ಕೆಲಸ ಮಾಡ್ತಾಳೆ, ಸುಮ್ಮನೆ ಒಂದು ಕಡೆ ಕುಂತಿರ್ಬೇಕು ಬಾಯಿ ಮುಚ್ಕೊಂಡು.
ಈ ನಮ್ಮ ಬೆಕ್ಕು ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಅಳ್ತಾ ಇರುತ್ತೆ. ಅದಕ್ಕೆ ನಾನು ಅದಕ್ಕೆ ಹೇಳಿದೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂತಿರಬೇಕು ನಿನ್ನ ಕೆಲಸ ಮುಗಿಯೋವರೆಗೂ, ಗಲಾಟೆ ಮಾಡಬಾರ್ದು, ಮಾತಾಡಕೂಡ್ದು ಅಂತ.
ಹಂಗೆ ನೋಡ್ಕೊಂಡು ಕೂತಿರ್ಬೇಕಷ್ಟೇ.
ಸೊ ಸುಮ್ಮನೆ ಹೇಳಿಂದು ಕೇಳಿಕೊಂಡು ಸುಮ್ಮನೆ ತೆಪ್ಪಗೆ ಕೂತ್ಬಿಡ್ತು. <laughs> ನೋಡಿ ಹೆಂಗೆ ಇಟ್ಬಿಟ್ಟಿದ್ದೀನಿ ಎಲ್ಲರಿಗೂ ನಾನು ಮನೆಯಲ್ಲೇ. ಅವಳಿಗೆ ಹೆದರ್ಕೊಳ್ಳಲ್ಲ, ನನಗೆ ಹೆದರ್ಕೊಳ್ತಾಳೆ. ಇದು ಎಲ್ಲೋ ಬೇಕ್ರಿ ಮುಂದೆ ನಾವು ಕಾಯ್ತಾ ಇದ್ವಿ ರಸ್ಕು ತೊಗೊಳಕ್ಕೆ ಹೋದಾಗ, ಆಟೋ ಕಾಯ್ತಾ ಇದ್ವಿ.
ಅದೇನು ಅಡ್ರೆಸ್ ನಾವು ವಾಪಸ್ ಜಯನಗರ್ ಫೋರ್ತ್ ಕ್ಲಬ್ದು?
ರಶ್ ಅಂದರೆ ರಶ್, ಸಂದಿಗೊಂದಿ ಒಳಗೆಲ್ಲ ಟ್ರಾಫಿಕ್ ಜಾಮ್ ಆಗ್ತಾಯಿದೆ.
ಕ್ವಾರ್ಟರ್ಸ್.
ಎಷ್ಟು ಟ್ರಾಫಿಕ್ ಆಗಿತ್ತು ಅಲ್ಲಿ, ಆಟೋದವನು ಬರೋಕ್ಕೆ ಆಗ್ತಾ ಇರಲಿಲ್ಲ ಅವನಿಗೆ. ಇದೇ ನೋಡಿ ನೆಂಕಿಟ್ ಅಂತಾರೆ, ಪಿಟ್ಲ ಅಂತಾರೆ, ಜುಣುಕ ಅಂತಾರೆ ನಮ್ಮ ಕಡೆ. ಇದು ತುಂಬ ಚೆನ್ನಾಗಿರುತ್ತೆ. ಹಸಿ ಹುಳಿ ಹಾಕಿ ಮಾಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬಟ್ ನನ್ನ ಮಗಳಿಗೆ ಇಷ್ಟ ಆಗಲ್ಲ, ನಾನು ತಿಂತೀನಿ ರೊಟ್ಟಿ ಜೊತೆ ಎಲ್ಲ. ನಮಗೆ ಮೊದಲಿಂದ ತಿಂದು ಅಭ್ಯಾಸ, ಕೆಲವೊಂದು ಅವಳಿಗೆ ಇಷ್ಟ ಆಗಲ್ಲ, ಕೆಲವೊಂದು ತುಂಬ ಇಷ್ಟಪಡ್ತಾಳೆ ನಮ್ಮ ಕಡೆದೆಲ್ಲ. ರೊಟ್ಟಿ ಇಷ್ಟ ಆಗಲ್ಲ ಅವಳಿಗೆ. ಇದು ಶುಕ್ರವಾರದ ಲಕ್ಷ್ಮೀ ಪೂಜೆ. ನಮ್ಮ ಮನೆಗೆ ದೇವ್ರುಗಳು ಹೊರಗಿಂದು ಹಾಲ್ದಾಗಿರೋದು ಇಲ್ಲಿರೋದು ಎಲ್ಲ ಸೇರಿದರೆ ಒಂದು 3 ಲಕ್ಷ ತನಕ ದೇವ್ರುಗಳು ಇದೆ, ಅಷ್ಟಾಗಿರ್ಬೋದು ಅಂತ ನನ್ನ ಅಂದಾಜು. ಇದು ನಾನು ಲಕ್ಷ್ಮೀ ವಿಗ್ರಹ ತೊಗೊಂಡಾಗ 5-6 ವರ್ಷದ ಕೆಳಗೆ 4,000ಗೇನೋ ತೊಗೊಂಡಿದ್ದೆ. ಇವಾಗ ಆನ್ಲೈನೆಲ್ಲ ಇದು 11, 10 ಈ ಥರ ಇದೆ. ತುಂಬ ನಾನು ಆನ್ಲೈನಿಂದ ತರಿಸ್ಕೊಂಡಿಲ್ಲ, ಪುಟ್ಟ ಪುಟ್ಟ ವಿಗ್ರಹಗಳು ನಾನು ಆನ್ಲೈನಿಂದ ತರಿಸ್ಕೊಂಡಿದ್ದು. ದೊಡ್ಡ ದೊಡ್ಡದೆಲ್ಲ ನಾನು ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬರ್ತೀನಿ ಆರಿಸ್ಕೊಂಡ್ಬಿಟ್ಟು. ತುಂಬ ಚಾಯ್ಸ್ ಇರುತ್ತೆ.
ಬಟ್ ಆನ್ಲೈನು ತುಂಬ ಒಳ್ಳೊಳ್ಳೆ ವಿಗ್ರಹಗಳು ಸಿಗುತ್ತೆ. ಈ ಮಾರ್ಕೆಟ್ ಒಳಗೂ ಸಿಗಲ್ಲ ಆ ಥರ, ಆ ಥರ ಸಿಗುತ್ತೆ. ಯಾಕೆಂದರೆ ಅವೆಲ್ಲ ನಾರ್ತ್ ಸೈಡಿಂದ ಬರ್ತವೆ, ತುಂಬ ಚೆನ್ನಾಗಿರ್ತವೆ ವಿಗ್ರಹಗಳು ದೊಡ್ಡ ದೊಡ್ಡದೆಲ್ಲ. ನಮ್ಮ ಮನೇಲಿವೆ ದೊಡ್ಡ ದೊಡ್ಡದು ವಿಗ್ರಹಗಳು. ಮುನೇಶ್ವರ ಸ್ವಾಮಿ ಇದ್ದಾರೆ ನಮ್ಮದು, ಶಿವ ದೇವರು. ಇದು ಕೂಡ ನೋಡಿ ಆನ್ಲೈನ್ ತರಿಸ್ಕೊಂಡಿದ್ದು. ಇದು ಮಾರ್ಕೆಟಲ್ಲೆಲ್ಲ ಸಿಗಲ್ಲ ಈ ಥರ ವಿಗ್ರಹಗಳೆಲ್ಲ. ನೀವು ಎಲ್ಲೇ ಹುಡುಕಿ ಫುಲ್ಲು ಮಾರ್ಕೆಟ್ ತುಂಬ ಹುಡುಕಿದ್ರೂ ನಿಮಗೆ ಸಿಗಲ್ಲ. ಇವೆಲ್ಲ ಆನ್ಲೈನೇ ಸಿಗ್ತವೆ. ಈ ನಿಂತಿರೋ ಲಕ್ಷ್ಮಿ ನಮ್ಮೂರಲ್ಲಿ ತೊಗೊಂಡಿದ್ದು ನಾನು. ಇದು ಇಲ್ಲಿ ಬೆಂಗಳೂರಲ್ಲಿ ತೊಗೊಂಡಿದ್ದು. ಈ ಕೃಷ್ಣ ಕೂಡ ಬೆಂಗಳೂರಲ್ಲೇ ತೊಗೊಂಡಿದ್ದು. ಇದಕ್ಕೆ ಕೃಷ್ಣನಿಗೆ ಎರಡು ಕೈ ಇರುತ್ತೆ, ಇದರಲ್ಲಿ ನಾಲ್ಕು ಕೈ ಇದೆ. ಅದಕ್ಕೋಸ್ಕರ ನಾನು ಆನ್ಲೈನಿಂದ ತರಿಸ್ಕೊಂಡೆ. ಚೆನ್ನಾಗಿ ವಿಷ್ಣುವಿನ ಥರ ಇದೆ, ವಿಷ್ಣು ಕಮ್ ಕೃಷ್ಣ. ಬಟ್ ನಂಗಷ್ಟು ಕೃಷ್ಣ ಇಷ್ಟ ಆಗಲ್ಲ, ನನಗೆ ಶಿವ ದೇವರು ಇಷ್ಟ, ಮಹಾಲಕ್ಷ್ಮಿ ಇಷ್ಟ, ಸುಬ್ರಹ್ಮಣ್ಯ ಇಷ್ಟ, ನಿಂತಿರೋ ಲಕ್ಷ್ಮಿ ಇಷ್ಟ. ಈ ನಿಂತಿರೋ ಲಕ್ಷ್ಮಿ ಇರಬಾರ್ದು ಅಂತಾರೆ, ಬಟ್ ನಾರ್ತ್ ಸೈಡ್ ಎಲ್ಲ ನೋಡಿ ದೊಡ್ಡ ದೊಡ್ಡ ವಿಗ್ರಹಗಳು ಮನೆಯಲ್ಲೇ ದೇವಸ್ಥಾನ ಥರ ಮಾಡ್ಕೊಂಡಿರ್ತಾರೆ. ಈ ಡೆಲ್ಲಿ ಸೈಡು, ಹೈದ್ರಾಬಾದ್ ಸೈಡ್ ಎಲ್ಲ ಎಲ್ಲ ನಿಂತಿರೋ ಲಕ್ಷ್ಮಿನೇ. ಅಷ್ಟೇ ಯಾಕೆ, ಕೊಲ್ಲಾಪುರದ ಮಹಾಲಕ್ಷ್ಮಿ ಕೂಡ ನಿಂತಿರೋಳೆ. ನನಗೇನು ಅದೆಲ್ಲ ಸುಮ್ಮನೆ ಬೋಗಸ್ ಅನಿಸ್ಬಿಡುತ್ತೆ ಅವೆಲ್ಲ ಮಾತುಗಳು. ಯಾವಾಗ ಲಕ್ಷ್ಮಿ ಬರಬೇಕು ಬರ್ತಾಳೆ, ಯಾವಾಗ ಹೋಗಬೇಕು ಹೋಗ್ತಾಳೆ ಅಷ್ಟೆ. ಹಣೆ ಬರದಲ್ಲಿ ಎಷ್ಟು ಯೋಗ ಇದೆ ಅಷ್ಟು ಸಿಗುತ್ತೆ. ನಿಂತಿರೋ ಲಕ್ಷ್ಮಿ ಆದ್ರೇನು, ಕುಂತಿರೋ ಲಕ್ಷ್ಮಿ ಆದ್ರೇನು. ಇದು ಕೆಳಗಡೆ ಕಸ ಹಾಕಕ್ಕೆ ಬಂದಿದ್ವಿ. ಹಸಿ ಕಸ ಮತ್ತು ಒಣಗಿನ ಕಸ ಅಂತ ಎರಡು ಡಿವೈಡ್ ಮಾಡಿ ಇಟ್ಟಿದ್ದಾರೆ ಅಲ್ಲಿ ಮೂಲೆಯಲ್ಲಿ. ಅಲ್ಲಿ ಹೋಗಿ ಹಾಕಬೇಕು. ನಾನು ನನ್ನ ಮಗಳು ಇಬ್ಬರು ಬಂದಿದ್ವಿ ಕೆಳಗಡೆ ಕಸ ಹಾಕೋಕ್ಕೆ.
ತಣ್ಣಗಿದೆ ಗಾಳಿ. ಚೀಲ ಎಲ್ಲಿಟ್ಟೆ?
ಏನಿಲ್ಲ, ಸೊಯ್ ಟಪಕ್ಕಂತ ಲಿಫ್ಟಲ್ಲಿ ಹಿಂಗೆ ಬರ್ಬೋದು, ಹಿಂಗೆ ಹೋಗ್ಬೋದು.
ಕರೆಂಟ್ ಹೋದಾಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನೇನು ಕೆಳಗಿಳಿದು ಹೋಗಲ್ಲ, ಬಟ್ ಅವಳು ಆಫೀಸ್ಗೆಲ್ಲ ಹೋಗ್ತಾಳಲ್ಲ. ಇದು ಎಲ್ಲ ಇದು ತರಿಸ್ಕೊಂಡಿದ್ದು ನಿಂಬೆಹಣ್ಣು, ಹುಣಸೆಕಾಯಿ, ಹಸಿ ಹುಣಸೆಕಾಯಿ, ಇದು ಕೆಂಪು ಮೆಣಸಿನ್ಕಾಯಿ. ಇದು ಚಟ್ನಿ ಕುಟ್ಟಿದ್ರೆ ಚೆನ್ನಾಗಿರುತ್ತೆ, ರೊಟ್ಟಿಗೆಲ್ಲ ಸೂಪರಾಗಿರುತ್ತೆ. ಈ ಮಾವಿನಕಾಯಿ, ಇದು ಹಸಿರು ಮಾವಿನಕಾಯಿ, ಇದು ಉಪ್ಪಿನಕಾಯಿನೂ ಹಾಕ್ತೀನಿ ನಾನು. ಕೆಲವೊಂದು ಸಲ ತೊಕ್ಕು ಮಾಡ್ತೀನಿ, ಕೆಲವೊಂದು ಸಲ ಚಿತ್ರಾನ್ನಕ್ಕೋಸ್ಕರ ಅಂತ ನಾನು ತರ್ತೀನಿ. ಹೊರಗೆ ಹೋದಾಗ ನಮಗೆಲ್ಲ ಇದೆಲ್ಲ ಬೇಕೇ ಬೇಕು. ಈ ಉಪ್ಪಿನಕಾಯಿ ಹಾಕೋಣ ಅಂತ ನಾನು ತರ್ತೀನಿ ನಿಂಬೆಹಣ್ಣು. ಬಟ್ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿದರೆ ಅಲ್ಲೇ ಒಂದು ಸಲ ಮಾಡಿದರೆ 3-4 ನಿಂಬೆಹಣ್ಣು ಖಾಲಿ ಆಗಿಬಿಡುತ್ತೆ. ರಾಗಿಗುಡ್ಡ ಜಾತ್ರೆಗೆ ಹೋಗಿದ್ವಿ. ರಾಗಿಗುಡ್ಡದಲ್ಲಿ ಜಾತ್ರೆ ಸ್ಟಾರ್ಟ್ ಆಗಿದೆ. ಈಗ ಒಂದು 10-12 ದಿವಸ ಇರುತ್ತೆ ಜಾತ್ರೆ. ಅವಳು ಸುತ್ತಾಡಿದ್ವಿ ನಾವು. ನಾನೇನು ಅಷ್ಟು ಒಳಗಡೆ ರಾಗಿಗುಡ್ಡದಲ್ಲಿ ತಗೊಳ್ಳಿಲ್ಲ ಫೋಟೋಸು, ವೀಡಿಯೋಸು. ಆಮೇಲೆ ಇಲ್ಲಿ ಸೈಡ್ ಪಕ್ಕದ್ದು ಬೀದಿಯಲ್ಲಿ ಮೊಮೋಸ್ ತೊಗೊಳ್ತೀನಿ ಅಂತ ಇದ್ಲು ಅವಳು, ಅಲ್ಲಿ ತೊಗೊಂಡೆ. ಆಮೇಲೆ ಅಲ್ಲಿ ತೊಗೊಂಡು ಮನೆ ಕಡೆ ಬಂದ್ವಿ. ಜಾಸ್ತಿ ಹೊತ್ತೇನು ಇರಲಿಲ್ಲ ರಾಗಿಗುಡ್ಡದಲ್ಲಿ, ಒಂದು ಹೆಚ್ಚಂದರೆ 1 ಅವರ್ ಇದ್ವಿ ಈ ಸಲ ಅಷ್ಟೇ. ಪ್ರತಿ ವರ್ಷ ಹೋಗ್ತೀವಿ ನಾವು, ಕಂಪಲ್ಸರಿ ಹೋಗ್ತೀವಿ ರಾಗಿಗುಡ್ಡದ ಜಾತ್ರೆಗೆ. ಬಟ್ ಒಳಗಡೆ ದೇವಸ್ಥಾನಕ್ಕೆ ಹೋಗಲ್ಲ ನಾನು, ತುಂಬ ರಶ್ ಇರುತ್ತೆ. ನನಗಂತೂ ಆ ಪೇಷನ್ಸ್ ಇಲ್ಲಪ್ಪ ಕಾಯ್ದು ಒಳಗಡೆ ಹೋಗೋಷ್ಟು. ಬೇರೆ ವೀಕ್ ಮಧ್ಯದ ದಿವಸಗಳಲ್ಲಿ ಹೋಗ್ತೀನಿ ಯಾವಾಗಾದರೂ ಮಗಳು ಕರ್ಕೊಂಡು ಅಷ್ಟೇ. ಮುಂಚೆ ಎಲ್ಲ ಗಾಡಿ ನನ್ನ ಮನೆಯಲ್ಲೇ ಇದ್ದಾಗ ನಾನು ಒಬ್ಬಳೇ ಹೋಗ್ತಿದ್ದೆ. ಈ ರಾಘವೇಂದ್ರ ಸ್ವಾಮಿದು ದೇವಸ್ಥಾನ ಇದೆ ಅಲ್ವಾ, ಅಲ್ಲಿ ರಾಗಿಗುಡ್ಡ ಹತ್ರನೇ ದೊಡ್ಡ ರಾಘವೇಂದ್ರ ಸ್ವಾಮಿದು ಇದೆ, ಅಲ್ಲಿ ಹೋಗ್ತಿದ್ದೆ ಗುರುವಾರ ಎಲ್ಲ ಅಲ್ಲಿ ಹೋಗ್ತಿದ್ದೆ. ಇಲ್ಲಿ ಒಳಗೆ ಹೋಗೋಕ್ಕೆ ಇಷ್ಟು ಸುತ್ತ ಹಾಕ್ಕೊಂಡು ಹೋಗಬೇಕು, ತಿರುಪತಿ ಬೆಟ್ಟ ಒಳಗಡೆ ಹೋಗಿ ಸುತ್ತ ಹಾಕ್ಕೊಂಡು ಹೋದಂಗೆ ನಂಗೆ ಇಷ್ಟನೇ ಆಗಲ್ಲ. ಹಿಂಗೆ ಹೋಗಬೇಕು, ಹಿಂಗೆ ಬರಬೇಕು, ಹಂಗಿದ್ರೆ ನನಗಿಷ್ಟ. ಇದು ಇವತ್ತು ಸಂಡೇ ಹೋಗಿದ್ವಿ ಜಾತ್ರೆ, ಮತ್ತೆ ಹೋಗಿದ್ವಿ ರಾಗಿಗುಡ್ಡಕ್ಕೆ. ಇವತ್ತು ಲಾಸ್ಟ್ ದಿವಸ ಇತ್ತು.
ಏನು
ಅವಳೇನೋ ಬಟ್ಟೆ ಕೇಳ್ತಾ ಇದ್ಲು, ಸ್ವೆಟರು. ಇದೆಲ್ಲ ಮಾಮೂಲಿ ನಮ್ಮ ಮನೆ ಹತ್ರನೂ ಸಿಗುತ್ತೆ, ಜಯನಗರ್ಗೆ ಹೋದರೂ ಸಿಗುತ್ತೆ. ಇವಾಗೆಲ್ಲ ಇದು ಮಾಮೂಲಾಗಿಬಿಟ್ಟಿದೆ, ನಮಗೇನು ಅಷ್ಟು ಆಕರ್ಷಣೆ ಏನೂ ಅನ್ನಿಸ್ಲಿಲ್ಲ. ಮತ್ತು ಎಲ್ಲನೂ ಇದೆ ಮನೆಯಲ್ಲಿ, ಇವಾಗೇನು ತೊಗೊಳಕ್ಕೆ ಹೋಗಲಿಲ್ಲ.
ಏನಾ ದೇವಸ್ಥಾನ.
ಬಟ್ ತಿರುಗಾಡೋಕ್ಕೆ ಚೆನ್ನಾಗಿ ಅನಿಸುತ್ತೆ ಎಲ್ಲ ಜಾತ್ರೆ ನೋಡೋಕ್ಕೆ. ಜನಗಳಂದರೆ ಜನಗಳು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನಗಳಿದ್ದರು. ಇವತ್ತು ಲಾಸ್ಟ್ ದಿವಸನೋ ಏನೋ, ನಿನ್ನೆ ಬಂದಿರಲಿಲ್ಲ ಶನಿವಾರ. ನಾವು ಗಾಡಿಗೆ ಇಂಡಿಕೇಟರ್ ವರ್ಕ್ ಆಗ್ತಾ ಇರಲಿಲ್ಲ ನಂದು, ಅದಕ್ಕೆ ಗಾಡಿ ಕೊಟ್ಟಿದ್ವಿ ರಿಪೇರಿಗೆ. ಅದು ಹೋಗಿ 2 ದಿವಸ ಕೆಳಗೆ ಕೊಟ್ಟು ಹೋಗಿದ್ವಿ. ಆಮೇಲೆ ಶನಿವಾರ ಬರ್ತೀವಿ ಅಂತ ಹೇಳಿದ್ವಿ. ಶನಿವಾರ ಹೋಗಿ ಮತ್ತೆ ಗಾಡಿ ತಗೊಂಡು ಅಲ್ಲೇ ನಿಲ್ಲಿಸಿ ಮತ್ತು ರಸ್ಕ್ 1 kg, ಸ್ವಲ್ಪ ಮರ್ತೋಗಿದೆ ಏನೇನು ಸಾಮಾನು ತೊಗೊಂಡ್ವಿ ಅಂತ ಎಲ್ಲ ತೊಗೊಂಡು ಹಂಗೆ ಸೀದಾ ಮನೆಗೆ ಬಂದ್ಬಿಟ್ವಿ, ಎಲ್ಲೂ ಹೋಗಲಿಲ್ಲ.
ಇದು ತರಬೇಕಾಗಿತ್ತು
ಇವತ್ತು ಸಂಡೇ ಹೋಗೋಣ, ರಾಗಿ ಗುಡ್ಡಕ್ಕೂ ಹೋಗೋಣ ಅಂದ್ಕೊಂಡ್ವಿ ನಿನ್ನೆನೆ, ಬಟ್ ತುಂಬ ಕತ್ತಲಾಗಿತ್ತು.
ಅದು ಸ್ಟಿಕ್.
ಕತ್ತಲಾದ್ಮೇಲೆ ಏನು ನೋಡೋದು ಅಲ್ಲಿ ಅಂದ್ಬಿಟ್ಟು ನಾಳೆ ಹೋಗೋಣ ಸಂಡೇ ಅಂತ ಮತ್ತೆ ಇವತ್ತು ಬಂದ್ವಿ. ಇದು ಇವತ್ತಿನ ವೀಡಿಯೋ. ನೋಡಿ ಎಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಾಗಿದೆ ಅಲ್ಲೆಲ್ಲ. ನನಗಿಷ್ಟ ಅಲ್ಲೆಲ್ಲ ಹೋಗಿ ವಾಸ ಮಾಡೋಕ್ಕೆ. ನೋಡಬೇಕು ನೆಕ್ಸ್ಟ್. ಈ ಯಾವುದಪ್ಪ ಉತ್ರಳ್ಳಿ ಅಲ್ಲಿ ಶನಿ ದೇವಸ್ಥಾನ ಹತ್ರನೂ ಎಷ್ಟು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಾಗಿದೆ ದೇವರೇ.
ಅದು ತಗೊಳ್ಳೋಣ ಬಾ ಮತ್ತೆ.
ತಲೆ ಎತ್ತಿ ಹಿಂಗೆ ನೋಡಬೇಕು. ಬರ್ತಾ ಬರ್ತಾ ಇದು ಬಾಂಬೆ ಥರ ಆಗೋಗ್ತಾ ಇದೆ. ಸುಮ್ಮನೆ ತಿರುಗಾಟ ಚೆನ್ನಾಗಿ ಅನಿಸುತ್ತೆ ಮನೆಯಿಂದ ಆಚೆ ಹೋದರೆ. ನನಗೆ ಹಿಂಗೆಲ್ಲ ತಿರುಗಾಡೋದು ತುಂಬ ಇಷ್ಟ ಆಯಿತು. ಏನು ಅಂಥದ್ದೇನು ತಗೊಳ್ಳಿಲ್ಲ. ಒಂದು ಸುಬ್ರಹ್ಮಣ್ಯನ ಕಡಗ ತೊಗೊಂಡೆ ಕೈಗೆ ಹಾಕೊಳ್ಳೋಕ್ಕೆ ಅಷ್ಟೇ. ಆಮೇಲೆ ನಾನು ಜಯನಗರ ಕಡೆ ಹೊರಟ್ವಿ. ಜಯನಗರದಲ್ಲಿ 1 kg ಹಸಿ ಮೆಣಸಿನ್ಕಾಯಿ ತೊಕ್ಕು ಮಾಡೋಣ ಅಂತ. ಆಮೇಲೆ ಏನೂ ತೊಗೊಳ್ಳಿಲ್ಲ ಅನಿಸುತ್ತೆ. ಹುಣಸೆಹಣ್ಣು ತೊಗೊಂಡ್ವಿ, ಸ್ವಲ್ಪ ತಿರುಗಾಡಿದ್ವಿ. ಇದು ಶೇಂಗಾ ರಾಗಿ ಗುಡ್ಡದಲ್ಲೇ ತೊಗೊಂಡಿದ್ದು ಅನಿಸುತ್ತೆ. 1 kg ತೊಗೊಂಡ್ವಿ. 100 ರೂಪಾಯಿನೋ 120 ರೂಪಾಯಿನೋ ಆಯಿತು.
ಅಲ್ಲಿ ತೂಕ ಹಾಕ್ತಾರಂತ.
ಶೇಂಗಾ ಸೀಸನ್ ಇದೆ, ಮುಗಿಯಕ್ಕೆ ಬಂದಿದೆಯೋ ಸ್ಟಾರ್ಟ್ ಆಗಕ್ಕೆ ಬಂದಿದೆಯೋ ಗೊತ್ತಿಲ್ಲ. ಬಟ್ ಶೇಂಗಾ ತಿನ್ಬೇಕನ್ಸುತ್ತೆ. ಈ ಉದ್ದುದ್ದ ಶೇಂಗಾಗಳು ಇರ್ತಾವಲ್ಲ, ತುಂಬ ಉದ್ದುದ್ದ ಶೇಂಗಾಗಳು, ಅದು ನೋಡಿದರೆ ತಗೊಳ್ಬೇಕು ಅನಿಸುತ್ತೆ. ಇದು ರಾಗಿ ಗುಡ್ಡ ಮುಂಭಾಗ. ಮನೆಯಲ್ಲಿದ್ದಾಗ ಹೊರಗಡೆ ಹೋಗ್ಬೇಕು ಅನಿಸುತ್ತೆ. ಹೊರಗೆ ಹೋಗಿ ಆ ಜನಗಳು ಮಧ್ಯೆ ಸಿಕ್ಕಾಕೊಂಡು ಎಲ್ಲಕ್ಕೂ ಪರದಾಡೋದು, ಸಿಕ್ಕಾಪಟ್ಟೆ ಜನಗಳು, ಆಟೋ ಗೀಟೋ ಎಲ್ಲ ಬಂದು ಎಲ್ಲಿ ಹೋದರೂ ಜನಗಳು. ಆಮೇಲೆ ಅನಿಸ್ಬಿಡುತ್ತೆ ನನಗೆ ಒಂದು 2-3 ತಾಸು ಆಮೇಲೆ, ಯಪ್ಪ ಯಾವಾಗ ಮನೆಗೆ ಹೋಗ್ತೀನಿ, ಯಾವಾಗ ಹೋಗಿ ಮಲ್ಕೊಳ್ತೀನಿ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ನನ್ನ ಮುಂದೆ ಓಡಾಡ್ತಾ ಇದ್ದೀನಿ, ವೀಡಿಯೋ ಮಾಡ್ತಾ ಇದ್ದೀನಿ. ಒಂದು ವೀಡಿಯೋ ಬರಲಿ ಅಂತ ಇದ್ದೀನೋ ಏನೋ ಗೊತ್ತಿಲ್ಲ. ರಾಗಿ ಗುಡ್ಡ. ಆಮೇಲೆ ಜಯನಗರ ಕಡೆ ಹೊರಟ್ವಿ.
ಇದು ಬಂದು ಜಯನಗರ. ಇದು ಬಂದು ಕಾರ್ಪೆಟ್ಗಳು ತೊಗೊಳಕ್ಕೆ ಬಂದಿದ್ವಿ ಮನೆ ಹತ್ರ. ಸಂಡೇನೆ ನಿನ್ನೆ ಅನಿಸುತ್ತೆ. ತುಂಬ ಒಳ್ಳೊಳ್ಳೆ ಕಾರ್ಪೆಟ್ಗಳು, ಎಂಥ ಕಾರ್ಪೆಟ್ಗಳು ಬೇಕು ಅಂಥದ್ದೆಲ್ಲ ಸಿಗುತ್ತೆ ಇಲ್ಲಿ.
ಹೆಂಗೆ ಎರಡಕ್ಕೆ ಹೆಂಗೆ ಅಷ್ಟು?
ಇವಾಗ ಡಿಸೆಂಬರ್ ಕ್ರಿಸ್ಮಸ್ಗೋಸ್ಕರ ಎಲ್ಲ ಅದು ಸ್ಟಾರ್ಗಳೆಲ್ಲ ನೇತು ಹಾಕಿದ್ದಾರೆ. ಚೆನ್ನಾಗಿ ಅನಿಸುತ್ತೆ ಅಂಗಡಿ ಮುಂದೆ ನೋಡೋಕ್ಕೆ. ನನಗೆ ನೆನಪೇ ಇರಲಿಲ್ಲ ಕ್ರಿಸ್ಮಸ್ ಇವಾಗ ಡಿಸೆಂಬರಲ್ಲಿ ಅಂತ. ಬಟ್ ಅಲ್ಲೆಲ್ಲ ನೋಡಿದ ಮೇಲೆ, ಸ್ಟಾರ್ಗಳೆಲ್ಲ ನೋಡಿದ ಮೇಲೆ ನನಗೂ ಒಂದೊಂದ್ಸಲ ಅನಿಸುತ್ತೆ ಸ್ಟಾರ್ ಹಾಕಬೇಕು ಮನೆ ಮುಂದೆ ತಗೊಂಡು ಅಂತ. ಈಗ ಬಂದು ಮನೆಗೆ ಬಂದಮೇಲೆ ನಮ್ಮ ಮನೆ ಹತ್ರ ಒಂದು ದೊಡ್ಡ ವೆಜ್ ಹೋಟ್ಲ್ ಆಗಿಬಿಟ್ಟಿದೆ, ತುಂಬ ದೊಡ್ಡದು ಫ್ಯಾಮಿಲಿ ಹೋಟೆಲ್.
ಹ್ಞೂ, ಸಾಕು.
ಇನ್ಮೇಲೆ ಹೋಗ್ಬೇಕು ಅಲ್ಲೆಲ್ಲ.
ಇದು ಮೊಘಲೈ ಬಿರಿಯಾನಿ ಸಾಕು.
ಆಮೇಲೆ ಮೊಘಲೈ ಬಿರಿಯಾನಿ, ಆಮೇಲೆ ಗೋಬಿ ತರಿಸ್ಕೊಂಡಿದ್ವಿ, ತಿಂದು ಮಲ್ಕೊಂಡ್ವಿ. Okay friends, bye.